ಜ್ಯೋತಿ ಅವರು.
ದಯಮಾಡಿ ಇರುವಷ್ಟು ಕವಿಗಳು ಪ್ರತಿಯೊಬ್ಬರದ್ದು ಕೂಡ ವಿಡಿಯೋ ಮಾಡ್ಕೋಬೇಕಾಗಿದೆ. ಮೈಕ್ ಆಫ್ ಮಾಡ್ತೀವಿ, ಒಂದೆರಡೆರಡು ನಿಮಿಷ ಟೈಮ್ ಕೊಟ್ಟು ಕರೆಕ್ಟಾಗಿ ಸ್ಪಷ್ಟವಾಗಿ ಓದಿ.
ಬಾ ಪುಟ್ಟಿ, ಓದಿದ್ರು ತುಂಬ ಒಳ್ಳೆಯ ಕವಿ. ಬಾಮ್ಮ. ಓ ಫೋಟೋಕ
Good evening everyone.
ನನ್ನ ವಯಸ್ಸು.
ನನ್ನ ಕವನದ
ಮಾತಾಡಿ ಮಾತಾಡಿ.
ನನ್ನ ಕನ್ನಡದ ಶೀರ್ಷಿಕೆಯ ಹೆಸರು ನಾ ಕಂಡ ದಸರಾ. ಆ, ರಾಜ ಒಡೆಯರ್ನಿಂದ ಆರಂಭಿಸಿದ ದಸರಾ ಇಂದು ಸರ್ಕಾರದ ಆಡಳಿತದಲ್ಲಿ ನಡೆಯುತ್ತಿದ್ದು ದಸರಾ. ವರ್ಷ ವರ್ಷಕ್ಕೂ ಹೆಚ್ಚಿದ ವರ್ಸ್- ವರ್ಚಸ್ಸು, ವರ್ಷ ವರ್ಷಕ್ಕೂ ಹೆಚ್ಚಿದ ವರ್ಚಸ್ಸು, ದೇಶ ವಿದೇಶಗಳಿಂದ ಪಡೆದ ವಿಶ್ವವಿಖ್ಯಾತ ದಸರಾ, ದೇಶ ವಿದೇಶಗಳಿಂದ ಪಡೆದ ವಿಶ್ವವಿಖ್ಯಾತ ದಸರಾ, ಚಿತ್ತಾರಗಳಿಂದ ಬಿಂಬಿಸುವ ದಸರಾ, ಆಡಂಬದ ದಸರಾ.
ಮಿಂಚು, ಅಲ್ಲಿ ಬುಕ್ಕಲ್ಲಿ ಎಂಟ್ರಿ ಮಾಡಿದ್ರಲ್ಲ ಅದನ್ನ ಕರಿ ಕವಿಗಳು. ಬುಕ್ಕಲ್ಲಿ ಎಂಟ್ರಿ ಆಗಿದೆಯಲ್ಲ ಅವ್ರ ನೆಕ್ಸ್ಟ್ ನೆಕ್ಸ್ಟ್ ಕರಿ. ಎಂಟ್ರಿ ಆಗಿ ಇಲ್ಲಿ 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 ಇಲ್ಲಿ
ಮರಗಳಿಗೆ ಬೀಳಿದೆ ದೀಪಾಲಂಕಾರಕ್ಕಾಗಿ ಡ್ರೋನ್ ವಿಮಾನದ ಚಿತ್ತಾರ ಬಾನಂಗಳದಲ್ಲಿ, ಡ್ರೋನ್ ವಿಮಾನ ಚಿತ್ತಾರ ಬಾನಂಗಳದಲ್ಲಿ.
ಯಾರು ಎಂಟ್ರಿ ಆಗಿರಲ್ಲ ಅದು ಎಂಟ್ರಿ ಮಾಡಿ.
ನೋಡಲು ಬೇಕು ಅದಕ್ಕೂ ಟಿಕೆಟ್, ನೋಡಲು ಬೇಕು ಅದಕ್ಕೂ ಟಿಕೆಟ್. ಸರ್ಕಾರದ ವೈಭವದ ಮಧ್ಯೆ, ಸರ್ಕಾರದ ವೈಭವದ ಮಧ್ಯೆ ಶ್ರೀಮಂತರಿಗೆ ಕೈಗೆಟುಕುವ ದರ, ಬಡವ ಮಧ್ಯಮ ವರ್ಗದವರಿಗೆ ಬಿಸಿಲಲ್ಲಿ ನಡೆದಿದೆ ಜಂಬೂ ಸವಾರಿ. ಇದು ನಾ ಕಂಡ ದಸರಾ. ಆ, ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ಚೆನ್ನಾಗಿದೆ ಅಮ್ಮ.
ಇಲ್ಲಿ ಕೆಲವು ಹೆಸರುಗಳನ್ನ ಹೇಳ್ತಾ ಹೋಗ್ತೀನಿ. ಯಾರೇ ಕವಿಗಳು ಬಂದಿದ್ದಾರೆ ದಯಮಾಡಿ ಕೈನ ಎತ್ತಬೇಕು ಅಂತ ಕೇಳ್ಕೊತೀನಿ. ಬಿ ಶ್ರೀಕಾಂತ್ ರಾವ್ ಅವರು ಇದಾರ? ಬಿ ಶ್ರೀಕಾಂತ್ ರಾವ್ ಇಲ್ಲ. ಮೀನಾಕ್ಷಿ ಆರ್, ನರಸಿಂಹರಾವ್, ರಾಜಯ್ಯನವರು.
ಇದಾರೆ ಇದಾರೆ ನೋಡಿ.
ಓಕೆ. ಚಂದ್ರಶೇಖರ್ ಬಾಬು ಇದ್ದೀರಾ? ಓಕೆ. ಉತ್ತಂಬಳ್ಳಿ ನಾಗರಾಜ್ ಇಲ್ವಾ? ಓಕೆ. ದೀಪಾ ಬುದ್ಧೆ ಅವರು ಇದ್ದಾರೆ. ಸುಮಾ ಪಂಚವಳ್ಳಿ ಇದ್ದೀರಾ? ಕಾತ್ಯಾಯಿನಿ ಅವರಿಲ್ಲ. ರಜನಿ, ಪೂರ್ಣಚಂದ್ರ, ಮರಿಸ್ವಾಮಿ ಇಲ್ಲ. ಜ್ಯೋತಿ ಎಲ್ ಆಯ್ತು. ಓಕೆ.
ಆಯ್ತಲ್ಲ.
ಕಾತ್ಯಾಯಿನಿ ಕೊಳ್ಳೆಗಾಲ ಅವರಿಲ್ಲ. ಅಶ್ವಿನಿ ರಾಮಚಂದ್ರ, ಶಿವಣ್ಣ ಕಣೇಲೂರು. ಓಕೆ. ವಿಶ್ವ ಗಂಗೂಲಿ ಇಲ್ಲ. ಅಭಿಷೇಕ್ ಮೈಸೂರು, ಪೂರ್ಣಚಂದ್ರ, ಪೂರ್ಣಚಂದ್ರ ನೀವೇ? ಹೌದಾ? ಓಕೆ. ಚಿಕ್ಕಣ್ಣ ಶಂಕರ್, ಈಶ್ವರ್ ಶ್ರೀರಂಗಪಟ್ಟಣ ನೀವೇನಾ? ದಾಸರಕುಪ್ಪೆ ರಾಣಿ ಈಶ್ವರ್ ಅವರು. Kumuda, B D A Purna Bilikere, Shivu Janya, Rajashekhar, K V Ramesh, Ravindra Kumar, Vinay, Vinay Arasu, Sukanya, Sachin, Poornima, Shrimati Alamelamma. Okay. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಕವಿಗಳು ತಮ್ಮ ಶೀರ್ಷಿಕನ್ನು ಹೇಳಿ ಕವನವನ್ನು ವಾಚನ ಮಾಡಬೇಕು. ತದನಂತರದಲ್ಲಿ ನರಸಿಂಹ ಅವರು ತಮ್ಮ ಕವನವನ್ನು ವಾಚನ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿ ಮೈಕ್ ಇದೆ, ಅದನ್ನ ಹಾಕೊಂಡು ವಾಚನ.
ನೀನು ಬೇಗ ಹೋಗ್ಬೇಕಾ ಅಮ್ಮ? ನೀನು ಬೇಗ ಹೋಗ್ಬೇಕಾ? ಪರವಾಗಿಲ್ಲ, ಸರಿ. ಅವರು ಟೀಚರ್, ನಾನು ಕಾರ್.
ಎಲ್ಲರಿಗೂ ನಮಸ್ಕಾರ ಹಾಗೂ ದಸರಾ ಹಬ್ಬದ ಶುಭಾಶಯಗಳು ಎಲ್ಲ ನನ್ನ ಎಲ್ಲ ನನ್ನ ಕವಿ ಮನಸ್ಸುಗಳಿಗೆ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ನಮಸ್ಕಾರ ಸಲ್ಲಿಸುತ್ತಾ ನನ್ನ ಕವನದ ಶೀರ್ಷಿಕೆ ಪ್ರಸ್ತುತ ದಸರಾ ಇರೋದ್ರಿಂದ ನಾನು ದಸರಾ ಬಗ್ಗೆನೇ ಬರೆದಿದ್ದೀನಿ. ಹಾಗಾಗಿ ಪೂರ್ವ ತಯಾರಿ ಇಲ್ಲದೆ ಸಡನ್ನಾಗಿ ಕರೆದ್ಬಿಟ್ರು, ಅದರಿಂದ ನಾನು ಇನ್ನೂ ಲೇಟ್ ಅಂದ್ಕೊಂಡಿದ್ದೆ. ಒಂದು ನಿಮಿಷ.
ಈ ಗಾಬರಿಗೆ ಏನು ಬಟ್ಟೆ ಬರ್ತಾ ಇಲ್ಲ.
ಮುಂದಿನ ಸಿದ್ಧತೆ
ರೆಡಿ ಯಾರು ನೆಕ್ಸ್ಟ್?
ಮುಂದಿನ ಸಿದ್ಧತೆ.
ಮುಂದಿನ ಸಿದ್ಧತೆಗಾಗಿ ಐದು ಜನ ಕವನ ವಾಚನ ಮಾಡೋರು ಇಲ್ಲಿ ಚೇರ್ ಹಾಕೊಂಡು ಕೂತ್ಕೊಳ್ಳಿ, ನಾನು ಹೆಸರುಗಳನ್ನ ಹೇಳ್ತೇನೆ.
ರೆಡಿ ಇದೆಯಾ ಸರ್?
ರಾಜಯ್ಯ, ಚಂದ್ರಶೇಖರ್, ನಾಗರಾಜು, ದೀಪ, ಇವರು ಐದು ಜನ ವೇದಿಕೆ ಮುಂಭಾಗಕ್ಕೆ ಬರಬೇಕು.
ಮಾಡ್ಬಿಡ್ತಾರೆ.
ಬಿ ಡಿ ಎ ಕುಮಾರ್ ಅವರು ಕವನ ವಾಚನವನ್ನು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ನೀವು ಸೆಟ್ ಮಾಡ್ಕೊಳ್ಳಿ, ಏನು ಪರವಾಗಿಲ್ಲ. ಇಲ್ಲೇ ಹಾಕೋದಮ್ಮ.
ಎಲ್ಲರಿಗೂ ನಮಸ್ಕಾರ. ಈ ವೇದಿಕೆಯನ್ನು ಆಯೋಜಿಸಿರ್ತಕ್ಕಂಥ ಮಾದೇಶ್ವರ ಗಂಗಾಧರವರಿಗೆ ನಮಸ್ಕಾರ.
ಇವರು ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ನಮ್ಮ ಕಾರ್ಯಕ್ರಮ ಕೂಡ ಆಗಮಿಸಿದ್ದಾರೆ. ಮೇಡಮ್ ಸೆನ್ಸಸ್ ಮಾಡ್ತಾ ಇದ್ರು, ಹಂಗಾದ್ರೂ ಕೂಡ ಬಂದಿದ್ದಾರೆ. ನಿರೂಪಣೆ ಮಾಡಿ ಮೇಡಮ್ ಅಂದ್ರೆ ಬೆಳಿಗ್ಗೆ ಕವಿಗೀತೆ ಓದ್ತೀನಿ ಅಂತ ಬಂದಿದ್ದಾರೆ. ಈ ತರ ಎಲ್ಲರೂ ಇದ್ದೀರಾ, ದಯಮಾಡಿ ಈ ಲಾಸ್ಟಲ್ಲಿ ಇಷ್ಟೇ ಜನ ಇದ್ದೀರಾ, ಮಧ್ಯ ಮಧ್ಯೆ ದಯವಿಟ್ಟು ಯಾರು ಹೋಗೋದು ಬೇಡ. ಇನ್ನೊಂದು ಅರ್ಧ ಗಂಟೆಲಿ ಎಲ್ಲರದು ಮುಗ್ದೋಗುತ್ತೆ. ಎಲ್ಲರದು ಒಂದ್ಸಾರಿ ಒಂದು ಫೋಟೋ ಬೇಕಾಗಿದೆ, ಮೆಮೊಂಟೋ ಮತ್ತೆ ಸರ್ಟಿಫಿಕೇಟ್ ಎಲ್ಲ ಒಂದೇ ಸಲ ಲಾಸ್ಟ್ ಕೊಡ್ತೀವಿ. ಎಲ್ಲರೂ ಮಧ್ಯ ಮಧ್ಯೆ ದಯಮಾಡಿ ಹೋಗ್ಬೇಡಿ ಅಂತ ಹೇಳ್ತಾ ಈಗ ಕುಮಾರ್ ಸರ್ ಅವರು ಕವಿತೆ ವಾಚನವನ್ನು, ಅವ್ರು ಅರ್ಜೆಂಟ್ ಬೇರೆ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದೆ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ ಮಾಡ್ತಾ ವಿಜಯದಶಮಿಯ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ತಿಳಿಸ್ತಾ, ಇಲ್ಲಿ ನನ್ನವ್ವ ಸಾಂಸ್ಕೃತಿಕ ಕಲಾತಂಡ ಆದ್ರಿಂದ ನಾನು ಇಪ್ಪತ್ತು ವರ್ಷಗಳ ಹಿಂದೆ ಬರೆದಂಥ ನನ್ನ ತಾಯಿಯ ಬಗ್ಗೆ ಒಂದು ಕವನವನ್ನು ವಾಚನ ಮಾಡ್ತೇನೆ. ತಾಯಿ ನುಡಿ ಶೀರ್ಷಿಕೆ ತಾಯಿ ನುಡಿ. ಅಮ್ಮ ಅಮ್ಮ ನಿನಗೆಷ್ಟು ಶ್ರಮ, ನನಗಾಗಿ ಕೈಗೊಳ್ಳುತ್ತಿರುವೆ ನೂರೆಂಟು ಕ್ರಮ.
ಕೇಳಿ ಕೇಳಿ.
ಕಂದ ಕಂದ ಜೋಪಾನವೆನ್ನುವ ನಿಯಮ, ಆ ನುಡಿಗಳೆಷ್ಟೊಂದು ನನಗೆ ಸಂಭ್ರಮ. ಅಮ್ಮ ಎಂಬೆರಡಕ್ಷರ ಮಹಾ ಸುಂದರ, ಅಪ್ಪ ಎನ್ನುವ ವಿಶ್ವ ಸಾಗರ. ನಿಮ್ಮೀರುವರ ಶ್ರಮವೇ ಭವಿಷ್ಯಕ್ಕಾಧಾರ, ಬೆಳೆದು ಬೆಳಗಲು ನಿಮ್ಮ ಈ ಕುವರ. ಕತ್ತಲಲ್ಲಿ ಮಲಗಿರಲು ಎಚ್ಚೆತ್ತೇಳಿಸುವಿರಿ, ಕಂದ ಕಂದ ಎಂದೆಲ್ಲಿ ಕೂಗಾಡುತ್ತೀರಿ. ಎಲ್ಲ ನಿಮ್ಮ ಪ್ರೀತಿ ಮನಕ್ಕೊಂದೇ ನೀತಿ, ಬಾರದೆ ಬೆಳಗಲು ಜ್ಯೋತಿ ಇನ್ನೊಂದು ಸತಿ. ಧರೆಯೊಳಗೆ ತಾಯಿನುಡಿ ಅದುವೇ ನಾಣ್ಣುಡಿ, ಜೀವಕ್ಕೆ ಜನನಿ ತಾಯಿಯ ಸವಿನುಡಿ. ತಾಯಿ ಇಲ್ಲದ ಜಗವಿಲ್ಲ, ತಾಳು ತಾಳೆನ್ನುವರು ತಾಯಿ ಬಿಟ್ಟರೆ ಬ್ಯಾರ್ಯಾರು ಇಲ್ಲ. ಕಡು ಕಷ್ಟ ಬಂದರೂ ಸಂತೈಸಿ ನಗುವಳು, ಮನತುಂಬ ಆಸೆಗಳ ಹೊತ್ತು ನಡೆವಳು. ಮಗನ ಮಮತೆಯ ತಿಳಿಯದೆ ಕೊರಗುವನು, ತಾಯಿ ನುಡಿಯೇ ನನ್ನ ಜೀವನಾಡಿ ಎನ್ನುವನು. ಧನ್ಯವಾದಗಳು ತಮ್ಮೆಲ್ಲರಿಗೂ ನಮಸ್ಕಾರ.
ನೆಕ್ಸ್ಟ್
ಕವನ ವಾಚನವನ್ನು ಮಾಡಿದಂತಹ ಕುಮಾರ್ ಅವರಿಗೆ ಧನ್ಯವಾದಗಳು. ಆ, ಒಂದು ವಿನಂತಿ, ಕವನ ಬರಿಬೇಕಾದಾಗ ತುಂಬಾ ಶಾಂತವಾಗಿ ನಿಮಗೆ ಅನ್ಸಿದ ಕವನ ಬರಿಬೇಕು ಅಂತ ಮಾತಾಡ್ತಾ ಇರ್ತೀರಾ. ಸೊ ಬೇರೆಯವ್ರ ಕವನ ವಾಚನ ಮಾಡಬೇಕಾದಾಗ ದಯಮಾಡಿ ಶಾಂತವಾಗಿ. ಮುಂದಿನ ಕವನ ವಾಚನ ರಾಚಯ್ಯ ಅವರವರು.
ಡೈರೆಕ್ಟ್ ಕವಿತೆನೇ ಸ್ಟಾರ್ಟ್ ಮಾಡಿ, ಟೈಮ್.